ರಾಮದುರ್ಗ ಪಟ್ಟಣದ ಮದ್ದಿ ಓಣಿಯಲ್ಲಿ ಅಗ್ನಿ ಅವಘಡ ಸಂಭವಿಸಿದ್ದು, ಟಾಟಾ ಎಸಿ ಗಾಡಿಗೆ ಏಕಾಏಕಿ ಬೆಂಕಿ ತಗುಲಿ ಕೆಲಕಾಲ ಆತಂಕ ಸೃಷ್ಟಿಯಾಗಿತ್ತು. ಹೌದು ವೀಕ್ಷಕರೇ, ಗುರುವಾರ ನಸುಕಿನ ಜಾವ ಪಟ್ಟಣದ ಮಡ್ಡಿ ಓಣಿಯಲ್ಲಿ ಹಗ್ಗದ ವ್ಯಾಪಾರಿ ಲೋಡ್ ತುಂಬಿದ ಗಾಡಿಗೆ ಏಕಾಏಕಿ ಬೆಂಕಿ ತಗುಲಿದ ಘಟನೆ ನಡೆದಿದೆ. ಬೆಂಕಿ ತಗುಲಿದ್ದನ್ನು ಗಮನಿಸಿದ ಸಾರ್ವಜನಿಕರು ಸಮಯ ಪ್ರಜ್ಞೆಯಿಂದ ಭಾರಿ ಅನಾಹುತವೊಂದು ತಪ್ಪಿದೆ. ಮಡ್ಡಿ ಓಣಿಯ ನಿವಾಸಿ ಸಿಕಂದರ್ ನದಾಫ್ ಅವರಿಗೆ ಸೇರಿದ ಟಾಟಾ ಏಸ್ ಗಾಡಿಗೆ ಏಕಾಏಕಿ ಬೆಂಕಿ ಹತ್ತಿಕೊಂಡಿದ್ದು, ಅಲ್ಲಿನ ನಿವಾಸಿಗಳು ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಿ ಮಾಹಿತಿ ನೀಡಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ರಾಮದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಇಲ್ಲಿ ಗಾಡಿ ಹಚ್ತಿದ್ದು. ಹತ್ತಕ್ಕೆ ನಾ 4 ಗಂಟೆಗೆ ಎದ್ದು ಎದ್ದು ನಾ ಸಂಡಾಸ್ ಬಂದ್ರಿ. ನೋಡಿ ಉರಿ ಹತ್ತಿತ್ತು. ಉರಿ ಹತ್ತಕ್ಕೆ ಮತ್ತೆ ಫೋನ್ ಹಚ್ಚೀನಿ ರೀ. ಫೋನ್ ಎಬ್ಸಿಲ್ಲ. ಮತ್ತೆ ಮನೆ ಮಟ್ಟ ಹೋಗೋದು ಫೋನ್ ಎಬ್ಸಿರ್ರಿ. ನಿಮ್ಮ ಟಾಟಾ ಎಸಿ ಉರಿ ಹತ್ತಿದ್ದು ಬಾಪ ಅಂತಂತಂದ್ರಿ. ಕರ್ಕೊಂಬಂದು ಎಲ್ಲರೂ ಓಣ್ಯಾನ ಮಂದಿ ಕೊಡ ಬಕೆಟ್ ತೊಗೊಂಬಂದು ಬಂದು ಆರ್ಸಿರ್ರಿ.
ಎಷ್ಟೊತ್ತಿಗೆ ಆಗೈತ್ರಿ ಇದು?
4 ಗಂಟೆಗೆ ಆಗೈತೆ ನೋಡ್ರಿ. ನಾ 4 ಗಂಟೆಗೆ ಬಂದಾಗ ಉರಿ ಹತ್ತಿತ್ತು.
ಬೆಳಿಗ್ಗೆ ನೀವು 4 ಗಂಟೆಗೆ ಎದಕ್ಕೆ ಎದ್ದಿದ್ರಿ?
ನಾವು ಸಂಡಾಸ್ಗೆ ಎದ್ದಿದ್ನಿ ರೀ. 4 ಗಂಟೆಗೆ ಆಗೈತ್ರಿ ಅದು. ಒಂದು ಕಾಮನ್ ಉರಿ ಹಚ್ತಾರಲ್ಲ, ಆ ನಮೂನೆ ಉರಿ ಹತ್ತಿತ್ತು. ಊರ ಓಣ್ಯಾನ ಮಂದಿ ಎಲ್ಲ ಬಂದು ಬಕೆಟ್ ನೀರು ತೊಗೊಂಬ ಬಕೆಟ್ದಾಗ ನೀರು ತುಂಬ್ಕೊಂಬಂದು ಆರ್ಸಿರು.
ನಿಮ್ಗೆ ಯಾರ ಮೇಲೆ ಸಂಶಯ ಐತೋ, ಇದೇನಾಗಿ ಅಂತ ಹೇಳ್ಬೋದು ಅಂತ ನಿಮ್ಗೆ ಅನಿಸ್ತದೆ?
ಏನು ನಾ ಎದ್ದಾಗ ಯಾರು ಇದ್ದಿಲ್ಲ ರೀ. ನಾ ಎದ್ದು ಏನು ಬಂದು ನೋಡ್ರಿ, ಯಾರು ಒಬ್ರು ಇದ್ದಿಲ್ಲ ರೀ. ಭಯಂಕರ ಭಯಂಕರ ಹತ್ತಿತ್ತು. ಕಾಮನ್ಗೆ ಹಚ್ತಾರಲ್ಲ, ಆ ನಮೂನೆ ಹತ್ತಿತ್ತು ನೋಡ್ರಿ ಬೆಂಕಿ.
ಈ ವಾಹನದ ಮಾಲಕರು ಯಾರು?
ಈ ವಾಹನದ ಮಾಲಕರ ನಮ್ಮ ಮನನ ಮಗ ಆದ ಸಿಕಂದರ್ ಮಕ್ತುಮ್ ಸಾಬ್ ನದಾಫ್ ಅವ್ರದ್ದು. ಹುಸೇನಿ ತಾಳಿಕೋಟಿ ಅನ್ನೋ ಏನೈತಿ 4 ಗಂಟೆಗೆ ನನಗೆ ಬಂದು ಫೋನ್ ಹಚ್ಚಿದ. ಹುಸೇನಿ ತಾಳಿಕೋಟಿ ಅನ್ನೋ ನನಗೆ ಏನೈತಿ ಫೋನ್ ಹಚ್ಚಿದ. ನಾವೊಂದು ರಿಂಗಿಗೆ ಎಬ್ಬಿಸ್ಲಿಲ್ಲ. ಆಮೇಲೆ ಏನೈತಿ ಅವ ಮನೆ ಬಾಗಿಲಿಗೆ ಬಂದು ಎಬ್ಸಿದ್ ನನ್ನ. ಎಬ್ಸಿದ್ರೆ ನಿಮಗೆ ಟಾಟಾ ಏಸಿಗೆ ಬೆಂಕಿ ಹತ್ತೈತೆ ಅನ್ನೋದು ನಾ ಬಂದು ನೋಡಿದೀವಿ. ಆ ಕಾಮನ್ ಬೆಂಕಿ ಹಚ್ಚಿರ್ತಾರಲ್ಲ, ಆ ಟೈಪ್ ಬೆಂಕಿ ಹತ್ತಿತ್ತು. ಅದಕ್ಕೆ ನಮ್ಗೆ ಏನು ಮಾಡ್ಬೇಕು ಅನ್ನೋದು ತಿಳಿಲಿಲ್ಲ. ಮುಂದೆ ಬರಾಕ ಧೈರ್ಯನೂ ಆಗಲಿಲ್ಲ. ಹೊಳ್ಳಿ ಏನೈತಿ ನಮ್ಮ ಅಮೀನ ಕೊಲಾರ ಅನ್ನೋ ಏನು ಮಾಡಿದ, ಎಲ್ಲ ಏನ ಒಂದು ಬಕೆಟ್ ನೀರು ಉಗ್ಗಿ ನೋಡುನು, ಆಮೇಲೆ ಫೈರ್ ಆಫೀಸರ್ಗೆ ಒಬ್ರು ಫೋನ್ ಹಚ್ರಿ ಅಂದ. ನಾವು ಏನೈತಿ ಓಣ್ಯಾನಾರ ಎಲ್ಲರೂ ಬಕೀಟು ಕೊಡ ತೊಗೊಂಬಂದು ಬೆಂಕಿ ಆರ್ಸಕ್ಕೆ ಹೆಲ್ಪ್ ಮಾಡ್ಯಾರ ನಮಗೆ. ಮುಂದೆ ಏನೈತಿ ಇದ್ರೊಳಗೆ ಸುಮಾರು ಲಕ್ಷ ನಮಗೆ ಲುಕ್ಸಾನ್ ಭಾಳ ಆಗೈತಿ. ಸುಮಾರು ಒಂದು 10 ಲಕ್ಷ ರೂಪಾಯಿ ಮಾಲ್ ಇತ್ತು ಇದ್ರೊಳಗೆ. ಯಾಕಂದ್ರೆ ನಾವು ಮಂಗಳವಾರ ದಿವಸ ಕೆರೂರು, ಬುಧವಾರ ಬಟಕುರ್ಕಿ, ಗುರುವಾರ ಯಾದವಾಡ, ಶುಕ್ರವಾರ ಒಂದೇ ಸೂಟಿ ಇರ್ತೈತಿ, ಮತ್ತು ಶನಿವಾರ ಯರಗಟ್ಟಿ, ಸಂಡೇ ಏನೈತಿ ರಾಮದುರ್ಗ ಸಂತೆ. ಈ ರೀತಿ ನಾವು 4 ಹಗ್ಗದ ಅಂಗಡಿ ಹಚ್ಚು ಮಾಲ, 2 ಮೊಬೈಲ್ ಕವರ್ ಬಿಡಿಭಾಗ ಮಾರ್ತೀವಿ. ಎಲ್ಲ ಮಾಲ್ ಅದ್ರಾಗ ಬಿಟ್ಟಿರ್ತೀವಿ. ಯಾಕಂದ್ರೆ ನಾವು ಮಾಲ್ ಕೆಳಗೆ ತಕ್ಕೊಳ್ಳೋದಿಲ್ಲ, ಅದನ್ನ ಡೋರ್ ಸಿಸ್ಟಮ್ ಮಾಡೀವಿ, ಅದ್ರಾಗ ಬಿಟ್ಟು ಬಿಡ್ತೀವಿ. ಹಿಂಗಾಗಿ ನಮ್ಗೆ ಸುಮಾರು ಒಂದು 10 ಲಕ್ಷ ರೂಪಾಯಿ ಮಾಲ್ ಇತ್ತು ಅದ್ರ.
ಯಾವ ಊರಿಗೆ ಹೋಗ್ಬೇಕಂತ ಲೋಡ್ ಮಾಡಿಟ್ಟಿದ್ರಿ ಗಾಡಿ ಇದು?
ಇದು ಯಾದವಾಡಕ್ಕೆ ಹೋಗೋ ಸಲಾಗಿ ಗುರುವಾರ, ಇವತ್ತು ಗುರುವಾರ ಬೆಳಿಗ್ಗೆ ಯಾದವಾಡಕ್ಕೆ ಹೋಗ್ತಾವೆ.
ಯಾರು ಇವತ್ತು ಹೋಗೋದಿತ್ತ, ನಾಳೆ ಹೋಗೋದಿತ್ತು? ನೀವು ಫೋನ್ ಹಚ್ಚಿದ ತಕ್ಷಣ ಅಗ್ನಿಶಾಮಕ ದಳದವ್ರು ಬರಲಿಲ್ಲ ಏನೋ, ತಡ ಮಾಡಿ ಬಂದ್ರ ಹೆಂಗೆ?
ಬಂದ್ರಿ ಅವ್ರು. ನಮ್ಗೆ ಫೋನ್ ಹಚ್ಚಕ್ಕೆ ಚಾನ್ಸ್ ಸಿಗಲಿಲ್ಲ, ನಾವು ಹಚ್ಚದ್ಲೆ ಬಂದ್ರ ಅವ್ರು. ಮತ್ತು ಪೊಲೀಸರಿಗೆ ಫೋನ್ ಹಚ್ಚಿದ್ದೆ, ಅವರು ಫೋನ್ ರಿಸೀವ್ ಮಾಡಲಿಲ್ಲ. ಹೊಳ್ಳಿ ಏನಿದ್ ನಾವು.